ನೋಡೋಣ ತಡಿಪ, ಇವತ್ತು ವಿಮಲ್ ತಗೊಳಕ್ಕೆ ಗೊತ್ತಿಲ್ಲ. ಅವ್ನವ್ನು ಯಾವಾದ್ರ ಹಡ್ಸಿ ಮಕ್ಳು ಸಿಗ್ತಾರ ನೋಡೋಣ. ಅಂಗಡಿ ತಾಲ ಹೋಗೋಣ ತಡಿ. ನೋಡೋಣ ಏನಾಕತ್ತೆ. ನಾಲ್ಕು ವಿಮಲ್ ಕೊಣ.
ಏ, ಮೊದ್ಲು ಹಳೆ ಸಾಲ ತೀರ್ಸಲಿ ಬೋಸುಡಿಕೆ, ಕೊಡ್ತೀನಿ ವಿಮಲು.
ಏ, ಕೊಡ್ತೀನಿ ಕೊಣ, ಸ್ಯಾಲ್ರಿ ಆಗಿಲ್ಲ.
ಇಲ್ಲ ಇಲ್ಲ, ಕೊಡಲ್ಲ, ಸಾಲ ಎಲ್ಲ ಕೊಡಲ್ಲ.
ಯಾವನು ಸೇಕೊಲ್ಲಲ್ಲಪ್ಪ. ತಲೆ ಮ್ಯಾಗ ಕೈ ಎಳ್ಯಾನ ಅಂದ್ರ ಇವತ್ತು ಏನಿದು, ಸ್ಯಾಲ್ರಿ ಬೇರೆ ಆಗಿಲ್ಲ. ಎಂಟನೇ ತಾರೀಕು ಗಂಟ ಹೆಂಗ್ ನೋಡೋಕು? ಇವ ಬೇರೆ ಉದ್ರಿ ಕೊಡಲ್ಲ ಅಂತ ಅವನೇ.
ಏ ಬೋಸಡಿಕೆ, ಎದ್ದೋಗ ಮೇಕೆ.
ಹೆಂಗ್ ಮಾಡಕಪ್ಪ ಅಂತ.
ಈ ಅಟ್ಸಿಕ್ಕಿ ನನ್ನ ಮಗ ಬಂದ್ ಬಂದ್ ನಾನು ಅಂಗಡಿ ತಗೊಂಡ್ ಸಾಲ ಕೇಳಕ್ ಬರ್ತಾನೆ. ಇಲ್ಲಿ ನಾನು ನೊಣ ಹೊಡ್ಕೋತೀನಿ ಅಂಗಡಿಯಲ್ಲಿ.
ಕೊಣ್ಣ, ಕೊಡ್ತೀನಿ, ಸ್ಯಾಲ್ರಿ ಬೇರೆ ಆಗಿಲ್ಲ.
ಲೇ, ಎದ್ದೋಗೋ ಬೋಸಡಿಕೆ, ಹಳೇದ್ ಕೊಡು ಮೊದ್ಲು.
ಕೊಡ್ತೀನಿ ಕೊಡು, ಸ್ಯಾಲ್ರಿ ಆಗತ್ತಿಗೆ.
ಮೊದ್ಲು ಕೊಡು.